Hi, welcome back to my YouTube channel Asha M Gowda. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನೀವು ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ನೀವು ಡೈರೆಕ್ಟಾಗಿ ವೀಡಿಯೋಸ್ನ ನೋಡ್ಬೋದು, ಹಾಗೆ ನನಗೂ ಕೂಡ ಸಪೋರ್ಟ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಾನೊಂದು ಗೋಲ್ಡ್ ರಿಂಗ್ ತೊಗೋಬೇಕಂತ ಜಸ್ಟ್ ಇವಾಗ ಅಂತ ಅಂದ್ಕೊಂಡೆ. ಇವತ್ತು ಚಿನ್ನದ ರೇಟ್ ಕಡಿಮೆ ಆಗಿದೆ ಅಂತ ನನಗೆ ಅನ್ನಿಸ್ತು. ಯಾಕಂತ ಅಂದರೆ ಈ ಮೂರ್ನಾಲ್ಕು ದಿನ ಹಿಂದೆ ಏಳು ಏಳು ಸಾವಿರದ ಮುನ್ನೂರ ತೊಂಬತ್ತೇನೋ ಇತ್ತು, ಬಟ್ ಇವತ್ತು ಏಳು ಸಾವಿರದ ಎಂಬತ್ತಿದೆ. ಹಾಗಾಗಿ ನಾನು ಇವತ್ತು ಗೋಲ್ಡ್ ರಿಂಗ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ನಾನು ಯಾವ ಡಿಸೈನ್ ರಿಂಗ್ ತೊಗೋತೀನಿ ಅನ್ನೋದನ್ನು ನಾನು ಈಗ ವೀಡಿಯೋ ಮಾ ಶಾಪ್ಗೆ ಹೋದ್ಮೇಲೆ ವೀಡಿಯೋ ಮಾಡ್ತೀನಿ. ಬನ್ನಿ ಹೋಗೋಣ. ಹಾಗೆ ನನಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. Thank you.
ಬಾಯ್.
ನಾನು ಬರ್ತೀನಿ.
ಬಾ. ಲಾಕ್ ಮಾಡ್ದಾ?
ತಗ. ಈ-
ಯಾಕೆ ಚಿನ್ನಿ ಇಷ್ಟು ಬೇಗ ಬರ್ತಿದ್ಯಾ?
ನೀನ ನಿನ್ನ ಆಗ್ಲೇ ಇಲ್ಲ ಕೇಳ್ದೆ, ನೀನ್ ಬರ್ಲಿಲ್ಲ.
ಅದಕ್ಕೆ
ಓಡ್ ಬಂದೆ. ಪಾರ್ಕಿಗೆ ಹೋಗ್ತೀನಿ, ನೀನು ಹೋಗು.
ನೀ ಪಾರ್ಕಿಗೆ ಹೋಗ್ತೀಯಾ?
ಹ್ಮ್.
ಸರಿ ಆಯಿತು, ನಾನು ಹೋಗ್ಬಿಟ್ಟು ಬರ್ತೀನಿ.
ಬಾಯ್ ಬಾಯ್ ತಗ. ಹ್ಮ್. ಅದೇ ಪಾರ್ಕ್ ನೋಡಿ ಎಲ್ಲರೂ.
ಯಾವುದು ಅದು?
ಪುಣ್ಯದೇವಿ ಇರ್ತಾಳೆ, ಅವಳು ಕುಟ್ಟ.
ಟ್ಯೂಷನ್ಗೆ ಹೋಗೋದಕ್ಕೆ ಇನ್ನೂ ಟೈಮ್ ಇತ್ತು.
ಬಾಯ್ ಬಾಯ್.
ಬಾಯ್ ಬಾಯ್.
ಹಾಗಾಗಿ ವೀಕ್ಷನ್ ಫ್ರೆಂಡ್ಸ್ ಎಲ್ಲ ಪಾರ್ಕಲ್ಲಿ ಇರ್ತಾರೆ ಅಂತ ಹೇಳಿ ಅವಳು ಪಾರ್ಕಿಗೆ ಹೋಗ್ತಿದ್ದಾಳೆ.
ಬಾಯ್.
ನಮ್ಮ ಅಕ್ಕನ ಮಗಳಿಗೆ ಬಾಯ್ ಮಾಡಿ ಆಟೋ ಹತ್ತಿ ಅಲ್ಲಿಂದ ಹೊರಟೆ ಶಾಪ್ಗೆ ಹೋಗೋಣ ಅಂತ ಹೇಳಿ. ಅಲ್ಲಿಂದ ಆಟೋ ಇಳಿದು ಸೀದಾ ನಮ್ಮ ಅಕ್ಕ ವರ್ಕ್ ಮಾಡ್ತಿರೋಂಥ ಕನಸು ಮೇಕಪ್ ಸ್ಟುಡಿಯೋಗೆ ಹೋದೆ. ಅಲ್ಲಿ ನಮ್ಮ ಕಸ್ಟಮರ್ ಬೇರೆ ಇರಲಿಲ್ಲ, ನನಗೆ ಕರ್ಕೊಂಡು ಹೋಗೋಕ್ಕೆ ಈಸಿ ಆಯಿತು ಅವಳನ್ನ. ಏಕೆಂದರೆ ಕಸ್ಟಮರ್ ಇದ್ದರೆ ಕಳಿಸಲ್ಲ ಅವ್ರ ಓನರು. ಇವರು ಯಾವಾಗಲೂ ಇಲ್ಲೇ ಇರ್ತಾರೆ, ಮೆಹಂದಿ ಹಾಕ್ಕೊಡ್ತಾರೆ. ಅವ್ರಿಗೊಂದು ಹಾಯ್ ಮಾಡಿ ಸೀದಾ ಒಳಗೋದೆ. ಅಲ್ಲಿ ಓನರ್ ಇದ್ದರು, ಓನರ್ಗೂ ಹಾಯ್ ಮಾಡಿದೆ. ಇವರೇ ಕನಸು ಮೇಕಪ್ ಸ್ಟುಡಿಯೋ ಓನರ್. ಹಾಗೆ ಸೀದಾ ನಮ್ಮ ಅಕ್ಕನ ಹತ್ರ ಹೋದೆ. ನಮ್ಮ ಅಕ್ಕ ನಗಾಡ್ತಿದ್ಲು ವೀಡಿಯೋ ಮಾಡ್ತಿದ್ದೀನಿ ಅಂತ. ಕೊನೆಗೆ ಅಲ್ಲಿಂದ ರಿಂಗ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅವಳನ್ನು ಕರ್ಕೊಂಡು ಕನ್ಸ್ ಜ್ಯುವೆಲರಿ ಶಾಪ್ಗೆ ಹೋದೆ.
ಇಲ್ಲೇ ಇಲ್ಲೇ ಬಂದಿದ್ದೀವಿ.
ಯೂಸ್ ಮಾಡ್ಬೋದು.
ಹೌದಾ?
ಇಲ್ಲಿ ನಾನು ತರ್ಟಿ ಇದೆ.
ಚೆನ್ನಾಗೂ ಇದೆ, ಸಿಂಪಲ್ ಆಗಿದೆ.
ಇದು ಎರಡೂವರೆ ಗ್ರಾಮ್ಸ್ ಅಂದ್ರೆ ನಂಬಕ್ಕೆ ಇಲ್ಲ.
ಕನ್ಸಲ್ಲಿ ಜಾಸ್ತಿ ಕಲೆಕ್ಷನ್ ಇರಲಿಲ್ಲ, ಇದ್ದಿದ್ರಲ್ಲೂ ನನಗೆ ಟೈಟ್ ಅನ್ನಿಸ್ತಿತ್ತು. ಹಾಗಾಗಿ ಕೊನೆಗೆ ನಾವು ಅಲ್ಲಿಂದ ಮತ್ತೆ ಎಸ್ ಆರ್ ಎಸ್ಗೆ ಹೋದ್ವಿ. ಎಸ್ ಆರ್ ಎಸ್ಸಲ್ಲಿ ಕಲೆಕ್ಷನ್ಸ್ ಇತ್ತು, ಹಾಗಾಗಿ ಬಂದು ನನ್ನ ಸೈಜಿಗೆ ಕರೆಕ್ಟಾಗಿ ರಿಂಗ್ ಸಿಕ್ತು. ಆ ರಿಂಗ ತೊಗೊಂಡು ಒಂದು ಎಸ್ಟಿಮೇಷನ್ ಬಿಲ್ ಹಾಕಿಸ್ಕೊಂಡು ಅಲ್ಲಿಂದ ಸೀದಾ ಕೌಂಟರ್ ಹತ್ರ ತೊಗೊಂಡೋದ್ವಿ, ಕ್ಯಾಶ್ ಪೇ ಮಾಡೋಣ ಅಂತ ಹೇಳಿ.
ಮೇಡಮ್, ಅದು ಖಂಡಿತ ಮಾಡ್ಕೊಡ್ತೀವಿ. ಅದ್ರಲ್ಲಿ ವ್ಯತ್ಯಾಸ ಇಲ್ಲ. ಅಕಸ್ಮಾತ್ ಏನಾದ್ರು ನೀವು ತಗೋಬೇಕಾದ್ರೆ ಡಿಸೈನ್ ಒಂಚೂರು ವ್ಯತ್ಯಾಸ ಆಗಿದ್ರೆ ಹೇಳಿ, ಖಂಡಿತ ರಿವರ್ಕ್.
ಹಾಂ, ನಂದೆ. ರಿಂಗ್ ಸೆಲೆಕ್ಷನ್ ಆದಮೇಲೆ ಬಿಲ್ ಹಾಕಿಸ್ಕೊಂಡು ತೊಗೊಂಡು ಬಾ ಅಂತ ಹೇಳಿ ನಮ್ಮ ಅಕ್ಕ ಹೋದರು. ಯಾಕೆಂದರೆ ಕಸ್ಟಮರ್ ಬಂದಿರ್ತಾರೆ, ನಾನು ಹೋಗಿರ್ತೀನಿ, ನೀನು ಬಿಲ್ ಹಾಕಿಸ್ಕೊಂಡು ಬಾ ಅಂತ ಹೋದರು. ನಾನು ಬಿಲ್ ಹಾಕಿಸ್ಕೊಂಡು ಒಂದು ಸಲ ಬಾಕ್ಸ್ ಓಪನ್ ಮಾಡಿ ಚೆಕ್ ಮಾಡಿದೆ, ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಬಿಲ್ಲೆಲ್ಲ ಹಾಕಿಸ್ಕೊಂಡು ರಿಂಗ್ ತೊಗೊಂಡು ಮತ್ತೆ ಕೊನೆಗೆ ಅಲ್ಲಿಂದ ಹೊರಟೆ ನಮ್ಮ ಅಕ್ಕ ಕೆಲಸ ಮಾಡ್ತಿರೋಂತಹ ಪ್ಲೇಸ್ಗೆ. ಆದರೆ ಅಲ್ಲಿ ಅವಳು ಇರಲಿಲ್ಲ, ಎಲ್ಲೋ ಹೊರಗಡೆ ಹೋಗಿದ್ದರು. ಹಾಗಾಗಿ ಈಗ ಬರ್ತಿದ್ದಾಳೆ. ಈಗ ಅವಳ ಹತ್ರ ಹಾಕಿಸ್ ಅವಳ ಹತ್ರನೇ ರಿಂಗ್ ಹಾಕಿಸ್ಕೋಬೇಕಂತ ವೆಯ್ಟ್ ಮಾಡ್ತಿದ್ದೆ ನಾನು.
ಆ ಟೈಮಲ್ಲಿ ಊಟಕ್ಕೆ ಹೋಗಲ್ಲ ನಿಮ್ಗೆ ಗೊತ್ತಾ? ನಾನು ಒನ್ ಅವರ್ ಟೈಮ್ ಇಲ್ಲ ಹೋಗ್ತೀರಾ ಅಕ್ಕ? ನಾನು ಲೇಟಾಗಿ ಬಂದೆ ಊಟಕ್ಕೆ ಹೋಗ್ತೀನ ಅಕ್ಕ? ಮತ್ತೆ
ಕೊನೆಗೂ ಫೈನಲ್ ಆಗಿ ರಿಂಗ್ ಹಾಕೊಂಡೆ, ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಅಲ್ಲಿಂದ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತೇಳಿ ನಮ್ಮ ಅಕ್ಕ ಗಾಡಿ ತೊಗೊಳ್ತಿದ್ಲು. ಅಲ್ಲಿಂದ ಇಬ್ಬರು ಗಾಡಿ ಎತ್ಕೊಂಡು ಮನೆ ಕಡೆ ಹೊರಟ್ವಿ. ಹಾಗೆ ನಮ್ಮ ಅಕ್ಕ ಜಾಕೆಟ್ ತರೋಕೆ ಹೇಳಿದ್ರಂತೆ, ಹಾಗಾಗಿ ಜಾಕೆಟ್ ಬಂದಿದೆ ಅಂತ ನೋಡೋಕ್ಕೆ ಅಂತ ಅಲ್ಲಿ ಹೋದ್ವಿ, ಬಂದಿರಲಿಲ್ಲ. ಅಲ್ಲಿಂದ ವೀಕ್ಷಾ ಟ್ಯೂಷನ್ ಮುಗಿಸ್ಕೊಂಡಿರ್ತಾಳೆ ಅಂತ ಹೇಳಿ ವೀಕ್ಷಾ ಟ್ಯೂಷನ್ ಹತ್ರ ಹೋದ್ವಿ. ಅಲ್ಲಿ ಅವಳನ್ನ ಕರ್ಕೊಂಡು ಮನೆಗೆ ಹೋಗೋಣ ಅಂತ.
ಟೆಕ್ ಹಿಂದೆ ಸೈ ಸೈ
ನೋಡಿದ್ ವಿಡಿಯೋ ಮಾಡ್ತಾವಳ ಆಶಕ. ಓಕೆ, ನೋಡಕ್ಕಾಗಲ್ಲ.
ಎಲ್ಲಿಗೆ ಹೋಗ್ತಿದ್ದಿ ಚಿನ್ನಿ ಇವಾಗ?
ಮನೆ.
ವೀಕ್ಷನ ಕರ್ಕೊಂಡು ಅಲ್ಲಿಂದ ಮೂರು ಜನನು ಮನೆಗೆ ಹೊರಟ್ವಿ ಗಾಡೀಲಿ. ಹಾಗೆ ನಮ್ಮ ಅಕ್ಕ ಅಂಗಡಿಗೆ ಹೋಗಿ ಕೊತ್ತಂಬರಿ ಸೊಪ್ಪನ್ನು ಮೊಟ್ಟೆನೂ ತೊಗೊಂಡು ಬಾ ಅಂತ ಹೇಳಿದ್ಲು. ಹಾಗಾಗಿ ಅಂಗಡಿಗೆ ಬಂದಿದ್ದೀನಿ. ಈಗ ತಗೊಂಡು ಹೋಗಿ ಕೊಡೋಣ ಅಂತ ಮನೆಗೆ ಬಂದೆ.
ಏನು ಮಾಡ್ತೀಯ ಈಗ ತಿಂಡಿ?
ಇಲ್ಲಿ ನೋಡಿ.
ಸರಿ ಬನ್ನಿ.
ಹಾಗೆ ನಮ್ಮಕ್ಕ ಹೊಸ ಫ್ರಿಜ್ ತೊಗೊಂಡು ಬಂದಿದ್ದಾಳೆ, ಹೈಯರ್ ಕಂಪ್ನಿದು. ವೀಕ್ಷ ನಾನೇ ತೋರಿಸ್ತೀನಿ ಅಂತ ಅಂದ್ಬಿಟ್ಟು ಓಪನ್ ಮಾಡಿ ತೋರಿಸ್ತಿದ್ದಾಳೆ.
ನಮ್ಮ ಮಮ್ಮಿ ಏನಾರು ಇಟ್ಟವ್ರೇನೋ ಅಂದ್ರೆ ಏನು ಇಟ್ಟಿಲ್ಲ. ಫ್ರಿಜ್ ನೋಡಿ ಇಲ್ಲಿ. ಹಾ, ಮಾಡಿ.
ಖಾಲಿ, ಏನು ಇಟ್ಟಿಲ್ಲ.
ಹೊಸ ಫ್ರಿಜ್ ಅಂತ ಏನಾರ ಇಟ್ಟಿರುತ್ತೆ ಅಂತ ಸ್ಕೂಲಿಂದ ಒಂದು ಓಪನ್ ಮಾಡಿದ್ರೆ
ನೋಡ್ತೀನಿ ನೆಕ್ಸ್ಟ್ ಏನೇನು ಇಟ್ಟು. ಬರೀ ತಿನ್ನೋ ಐಟಮೇ ಇರ್ಬೇಕು ಇದ್ರೊಳಗೆಲ್ಲ. ನೆಕ್ಸ್ಟು ನಾ ಬಂದು ಇಲ್ಲಿ ಓಪನ್ ಮಾಡಿದ್ರೆ ಏನಾದರೂ ತಿನ್ನೋಕೆ ಸಿಗ್ಬೇಕು ನನಗೆ, ಆ ಥರ ಇರಬೇಕು, ಗೊತ್ತಾಯ್ತಾ?
ಏನು ಉಳಲ್ಲ, ಏನು ಇರಲ್ಲ ಇನ್ನ.
ಇಡಬೇಕು, ತಿನ್ನೋ ಐಟಮ್ ಇರ್ಬೇಕು ಅದರಲ್ಲಿ. ನೀವೇನು ತಂದಿರೋ ಗೊತ್ತಿಲ್ಲ, ನನಗಂತೂ ತಿನ್ನೋ ಐಟಮ್ ಇಟ್ಟಿರ್ಬೇಕು ಇದ್ರೊಳಗೆ, ಹೇಳಿರ್ತೀನಿ.
ಚಾಕಿ ಚಾಕಿ ಅಂತ ಇದು ಎಲ್ಲ ಯಾರ್ಯಾರಿಗೆ ನೆನಪಿದೆ ಗೊತ್ತಿಲ್ಲ, ಬಟ್ ನನಗಂತೂ ತುಂಬ ಚೆನ್ನಾಗಿ ನೆನಪಿದೆ. ನಾನು ಜಾಸ್ತಿ ಇದೇ ತಿಂತಾ ಇದ್ದಿದ್ದು ಚಿಕ್ಕ ಹುಡುಗಿನ, ಅಂದರೆ ಪ್ರೈಮರಿ ಸ್ಕೂಲಲ್ಲಿ ಇರುವಾಗಿಂದ ಇದು ಅಂಗಡಿಯಲ್ಲಿ ಬರ್ತಾ ಇರೋದು. ಇನ್ನೂ ಓಡ್ತಿದೆ ಅಂದರೆ
ಈಗಿನ ಮಕ್ಳುಗಳಿಗೂ ತುಂಬ ಇಷ್ಟ ಇದೆ ಅನಿಸುತ್ತೆ ಇದು ಚಾಕಿ ಚಾಕಿ.
ಅಷ್ಟರಲ್ಲಿ ನಮ್ಮ ಅಕ್ಕ ಎಗ್ ರೈಸ್ ಮಾಡೋದಕ್ಕೆ ಅಂತ ಹೇಳಿ ಈರುಳ್ಳಿ ಹೆಚ್ಚಿಕೊಡು ಅಂತ ಹೇಳಿ ಈರುಳ್ಳಿ ತಂದು ಕೊಟ್ಟರು. ನಾನು ಈರುಳ್ಳಿ ಕಟ್ ಮಾಡೋಣ ಅಂತ ಕುತ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ ಎಂಡ್ ಮಾಡ್ತಾ ಇದ್ದೀನಿ. Thank you for watching guys.